ಯಸ್ಯಾಂತಂ ನ ವಿದುಃ ಸುರಾಸುರಗಣ ದೇವಾಯ ತಸ್ಮೈ ನಮಃ.
ಇದ್ದಾರೆ. ಅದರಿಂದ ಒಂದೇ ವಾಕ್ಯದಲ್ಲಿ ಹೇಳ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಲಯನ್ಸ್ ಕ್ಲಬ್ ಉಡುಪಿ ಪರವಾಗಿ ಹಾರ್ದಿಕವಾದಂತಹ ಕೃತಜ್ಞತೆಯನ್ನು ಸಲ್ಲಿಸಿಕೊಳ್ತಾ ಇದ್ದೇನೆ. ಲಯನ್ಸ್ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಅತಿಥಿ ಅಭ್ಯಾಗತರಿಗೆ ಹಾರ್ದಿಕವಾದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ರೋಗಗಳು ಕೂಡ ಫಾಸ್ಟ್ ಫಾಸ್ಟ್. ಎಲ್ರಿಗೂ ಇಪ್ಪತ್ನಾಲ್ಕು ಗಂಟೆ ಕಾಲ ಇದೆಯಂತೆ. ಆದರೆ ಮಕ್ಕಳು, ಸ್ಕೂಲು, ಕಾಲೇಜು, ಎಕ್ಸಾಮ್ ಎಲ್ಲರೂ ಬ್ಯುಸಿ. ಎಕ್ಸಾಮ್ ಆಗ್ತಿದ್ದಂಗೆ graduation, career, opportunity, promotion, transfer, financial stability, status, profit loss, bank balance, ಇದೆಲ್ಲರ ಬಗ್ಗೆ ಗಮನ ಇರುತ್ತೆ. ಈಗ ಅತ್ತಮ್ ಅತಿ ಅಮೂಲ್ಯವಾದ ಒಂದಿದೆ, ಏನು? ಆರೋಗ್ಯ. ಆರೋಗ್ಯ ಒಂದಿದ್ರೆ ನಾವು ಏನನ್ ಬೇಕಾದರೂ ಸಾಧನೆ ಮಾಡ್ಬೋದು. ಆರೋಗ್ಯದ ಸಮಸ್ಯೆ ಬರೋವರೆಗೂ ಬೇರೆ ಎಲ್ಲವೂ ಸಮಸ್ಯೆಯಾಗಿ ಕಾಣ್ತಾ ಇರುತ್ತೆ. ಯಾವಾಗ ಆರೋಗ್ಯದ ಸಮಸ್ಯೆ ಬರುತ್ತೆ ಅದೊಂದೇ ಕಾಣುತ್ತೆ, ಬೇರೆ ಎಲ್ಲ ಮರ್ತು ಹೋಗ್ಬಿಡುತ್ತೆ. ಆರೋಗ್ಯ ಒಂದಿದ್ರೆ ನಾವ್ ಏನನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಆಯುಷ್ಯ ಇರೋವರೆಗೆ ಆರೋಗ್ಯ, ಆರೋಗ್ಯ ಇರೋ ತನಕ ಆಯುಷ್ಯ. ಒಪ್ತೀರಾ? ಆಯುಷ್ಯ ದೇವರು ಕೊಡ್ತಾನಂತೆ, ಹಣೆಯಲ್ಲಿ ಬರೆದು ಕಳ್ಸಿರ್ತಾನೆ. ಆರೋಗ್ಯನ ನಾವು ಪಡ್ಕೊಬೇಕು, ವೃದ್ಧಿ ಮಾಡ್ಕೊಬೇಕು. ಇನ್ನು ಮಧುಮೇಹ ತಜ್ಞೆ ಏನ್ ಹೇಳ್ತಾರಪ್ಪ ಊಟದ ಬಗ್ಗೆ? ಸ್ವೀಟ್ ತಿನ್ಬೇಡಿ ಅಂತಾರಾ? ಹೌದಾ? ಇಲ್ವಲ್ಲ.
ನಿಮ್ಗೆ ಅನ್ಸುತ್ತಾ ನಾನು ಸ್ವೀಟ್ ತಿನ್ಬೇಡಿ ಅಂತ ಹೇಳ್ತೀನಿ ಅಂತ? ಇಲ್ಲ. ಯಾಕೆ? ಸ್ವೀಟ್ ತಿನ್ಬೋದಾ ಡಯಾಬಿಟೀಸ್ ಇರೋರು? ಓಕೆ, ಕೆಲವುದನ್ನ ಬಿಡಬೇಕು. ಯಾವುದು ಅದು? ಡಯಾಬಿಟೀಸ್ ಬರಬಾರ್ದು ಅಥವಾ ಡಯಾಬಿಟೀಸ್ ಇದ್ದೋರಿಗೆ ಕಂಟ್ರೋಲಿಗೆ ಬರಬೇಕು, ಸಿಂಪ್ಟಮ್ಸ್ ಲಕ್ಷಣಗಳು ಕಾಣಿಸ್ಕೊಬಾರ್ದು, ಕಾಂಪ್ಲಿಕೇಶನ್ಸ್ ಯಾವುದೂ ಇರಬಾರ್ದು. ಏನನ್ನ ಬಿಡಬೇಕು ನಾವು? ಸ್ಟ್ರೆಸ್. ಏನ್ ಬಿಡಬೇಕು? ಜಂಕ್ ಫುಡ್. ಟೈಮ್ ಫಾಲೋ ಮಾಡಬೇಕು. ಎಲ್ರಿಗೂ ಊಟದ ಬಗ್ಗೆ ಗೊತ್ತಿರುತ್ತೆ, ಆದರೆ ನಾನು ಇನ್ನೂ ಕೆಲವೊಂದನ್ನು ಹೇಳ್ತೀನಿ. ಊಟ ಬಿಟ್ಟು ಕೆಲವುದನ್ನು ನಾವು ಬಿಡಬೇಕು. ಅಹಂಕಾರ. ಹಾ ಹಾ ಕರೆಕ್ಟ್ ಕರೆಕ್ಟ್ ಅವ್ರು ಹೇಳ್ತಿದ್ದಾರೆ. ಅಹಂಕಾರ, ಅನುಮಾನ, ಅಸೂಯೆ, ಅನುಕರಣೆ, ಅಪೇಕ್ಷೆ, ಹೆಚ್ಚಾಗಿ ನಮ್ಮಲ್ಲಿ ಕಾಣುವಂಥದ್ದು ಆಲಸ್ಯ. ಒಪ್ತೀರಾ? ಇವನ್ನೆಲ್ಲ ಬಿಟ್ರೆ ಶುಗರ್ ಬಾಗ್ಲಲ್ಲಿದ್ರೆ ಒಳಗಡೆ ಬರಲ್ಲ, ಅಲ್ಲೇ ಇರುತ್ತೆ ಅಥವಾ ಹಿಂದೆ ದೂಡ್ಬೋದು ನಾವು. ಶುಗರ್ ಬಂದಾಗಿದ್ರೆ ಇನ್ಸುಲಿನ್ನು ಮಾತ್ರೆಗಳನ್ನು ಕೂಡ ನಿಲ್ಲಿಸ್ಬೋದು. ಎಲ್ಲವೂ ನಮ್ಮ ತಲೆಯಲ್ಲಿರೋದು. ಈಗ ಒಂದು ಪ್ರಶ್ನೆ, ವೈಟ್ ರೈಸ್ ಒಳ್ಳೇದಾ ಬ್ರೌನ್ ರೈಸ್ ಒಳ್ಳೇದಾ? ವೈಟ್ ಎಷ್ಟು ಜನ ಕೈ ಎತ್ತಿ? ಓಕೆ, ಬ್ರೌನ್ ರೈಸ್ ಎಷ್ಟು ಜನ ಇನ್ನು ಉಳಿದವರು? ನಾನು ಹೇಳ್ತೀನಿ, ವೈಟ್ ರೈಸನ್ನು ಖುಷಿ ಖುಷಿಯಾಗಿ ತಿಂದರೆ, ವೈಟ್ ರೈಸ್ ಜೊತೆಗೆ ತಿಳಿ ಸಾರು, ಪಲ್ಯ, ಚಟ್ನಿ ತಿಂದು, ಅಥವಾ ಕುಚ್ಲಕ್ಕಿ ಬಾಯ್ಲ್ಡ್ ರೈಸನ್ನು ತಲೆ ಬಿಸಿ ಮಾಡಿ ತಿಂದು, ಚೆನ್ನಾಗಿ ಫ್ರೈ ಮಾಡಿರೋ ಮೀನು, ಚಿಕನ್ ಮಟನ್ ಹಾಕಿ ತಿಂದರೆ ಯಾವುದ್ರಲ್ಲಿ ಶುಗರ್ ಜಾಸ್ತಿ ಆಗತ್ತೆ? ಅದೇ ವೈಟ್ ರೈಸಿಗೆ ಫಿಶ್ ಕರಿ ಚೆನ್ನಾಗಿ ಫ್ರೈ ಮಾಡಿರೋದು ಖುಷಿಯಲ್ಲಿ ತಿನ್ನಿ, ಏನಾಗತ್ತೆ? ಏನೂ ಆಗಲ್ಲ. ಈಗ ನನ್ನ ಮಾತು ಮುಗೀತು, ನಿಮ್ಮ ಮಾತು. ಇದೆಲ್ಲ ಇರೋದ್ರಿಂದ ತೊಂದರೆ. ನಿನ್ನೆ ಏನೋ ತಿಂದಿರ್ತೀವಿ, ಇವತ್ತು ಅದೇ ಬೇಕು ಅಂತ ಅನ್ಸುತ್ತೆ, ಯಾಕಂದರೆ ಅದರಲ್ಲಿ ಕಲರ್ಸ್ ಇರುತ್ತೆ, ಡೈಸ್ ಇರುತ್ತೆ. ಆದರೆ ಮನೇಲಿ ಅಮ್ಮ ಮಾಡಿದ, ಅಜ್ಜಿ ಮಾಡಿದ ಸಾರು ಬೇಡ ಅಂತ ಅನ್ಸುತ್ತೆ. ಮತ್ತು ಅದೇ ರೆಡ್ ಸಾರ, ಮತ್ತು ಅದೇ ಗ್ರೀನ್ ಹುಳಿಯ, ಅದೇ ವೈಟ್ ತಂಬಳಿಯ. ಮನೇಲಿ ಸಾರು ಹುಳಿ ತಂಬಳಿ ಹೆಸರಿಗಿಂತ ಕಲರ್ ಆಗಿದೆ ಇವಾಗ. ಎಷ್ಟು ಜನದ ಮನೇಲಿ ಕಲರ್ ಹೇಳ್ತಾರೆ? ಅದೇ ಆರೆಂಜಾ ರೆಡ್ಡಾ?
ಆದಷ್ಟು ಮನೇಲಿ ಮಾಡಿದ್ದೆ ಊಟ ತಿಂಡಿ ಮಾಡಿ. ಸಂಜೆ ನಾಲ್ಕೂವರೆಗೆ ಗಮನ, ಶುಗರ್ ಇರೋರು ಇಲ್ಲದೆ ಇರೋರು, ಶುಗರ್ ಬರಬಾರ್ದು ಅನ್ನೋರು ದಿನಕ್ಕೊಂದು ಬಾಳೆಹಣ್ಣು ತಿನ್ನಿ. ಬಾಳೆಹಣ್ಣಿಂದ ಶುಗರ್ ಜಾಸ್ತಿ ಆಗಲ್ಲ. ಬಾಳೆಹಣ್ಣು, ಮಾವಿನ ಹಣ್ಣು, ಹಲಸಿನ ಹಣ್ಣು, ಮೊಳಕೆ ಕಾಳು, ಮೊಟ್ಟೆ, ವಾಟರ್ಮೆಲನ್, ಹೆಚ್ಚು ಸಕ್ಕರೆ ಅಂಶ ಇರುವಂಥ ಹಣ್ಣು ಸಂಜೆ ನಾಲ್ಕೂವರೆ ಐದು ಗಂಟೆ ಒಳಗೆ ಕಾಫಿ, ಟೀ ಅಥವಾ ಮಜ್ಜಿಗೆ ಜೊತೆಗೆ ತಗೊಬೋದು, ಹೆಚ್ಚಾಗುತ್ತೆ. ಇದನ್ನೆಲ್ಲ ಮನೆಯಲ್ಲಿ ಅವಾಯ್ಡ್ ಮಾಡಿ ಆದಷ್ಟು, ಆಗ ಎಲ್ಲರೂ ಆರೋಗ್ಯವಾಗಿರ್ಬೋದು ಅಂತ ನನ್ನ ಅನಿಸಿಕೆ. ಈಗ ನಿಮ್ಮ ಪ್ರಶ್ನೆ, ಇಪ್ಪತ್ತು ಒಂಟಿತನ ಅಂದ್ರೆ ಏನು? ಒಬ್ರೊಬ್ರೇ ಇರೋದು ಅಂತಲ್ಲ, ಜನರ ಮಧ್ಯನೇ ಇರ್ತಾರೆ, ಆದರೆ ಯಾರ ಹತ್ರನೂ ಮಾತಿಲ್ಲ, ಕತೆ ಇಲ್ಲ. ಮುಂಚೆ ಎಲ್ಲ ನೋಡ್ತಿದ್ವಿ, ರೈಲ್ವೆ ಸ್ಟೇಷನ್ನು, ಏರ್ಪೋರ್ಟು, ಹೀಗೆ ಕೂತಾಗೆಲ್ಲ ಅಕ್ಕಪಕ್ಕದವ್ರ ಹತ್ರ ಮಾತಾಡೋದು. ಈಗ ಬರೀ ಮೊಬೈಲ್ ನೋಡ್ತಾ ಇರ್ತಾರೆ. ಮಕ್ಕಳಲ್ಲಿ ಹೆಚ್ಚಾಗಿ ಒಂಟಿತನ ಕಾಡ್ತಾ ಇದೆ. ಬಿ ಫಾರ್ ಬಿಹೇವಿಯರಲ್ ಚೇಂಜಸ್, ಆತಂಕ, ಭಯ, ಒತ್ತಡ, ಉದ್ವೇಗ, ಗಾಬರಿ ಆಗೋದು, ಖಿನ್ನತೆ, ಮನಸ್ಥಿತಿಯಲ್ಲಿ ಏರುಪೇರು, ಕಿರಿಕಿರಿ. ಇನ್ನು ಸಿ ಫಾರ್ ಕ್ರೇವಿಂಗ್ಸ್, ನಾಲ್ಗೆಗೆ ಎಲುಬಿಲ್ಲ, ಬೇಕು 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 ಅಂತ ಜಂಕ್ ಫುಡ್. ಇನ್ನು ಡಿ ಡಿಪೆಂಡೆನ್ಸ್, ಮೊಬೈಲು ಬೇಕು, ಜಂಕ್ ಫುಡ್ಡು ಬೇಕು. ಈ ರೀತಿ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳಿಗೆ ತೊಂದರೆ ಬರಬಾರ್ದು ಅಂದರೆ ನಾವು ದೊಡ್ಡೋರು ಏನು ಅವರಿಗೆ ಮಾದರಿಯಾಗಿರಬೇಕು ಅಂತ ಹೇಳ್ತಾ ನಂದು ಇಪ್ಪತ್ತೈದು ನಿಮಿಷ, ಮೂವತ್ತು ನಿಮಿಷ. ಅವನ ಆಸೆಗಳಿಗೆ ಕಡಿವಾಣವೇ ಇಲ್ಲ. ಮೊದಲಿಗೆ ಅನ್ನದಾತುರ, ರುಚಿಕರ ಭೋಜನ, ತಿಂಡಿ ತಿನಿಸು. ನೀವು ಹಾ ಹೇಳ್ದೇ ಇದ್ರೆ ನಾನು ಮುಂದೆನೆ ಹೋಗಲ್ಲ. ಇಲ್ಲ ಅನ್ನಿರೋ ಕಡೆ ಇಲ್ಲ ಹೇಳ್ಬೋದು, ಹೂ ಗುಟ್ಟೋ ಕಡೆ ಹೂ ಹೇಳಿ. ಅನ್ನದಾತುರ, ಇದಕ್ಕಿಂತ ಹೆಚ್ಚಿನ ಆಸೆ ಚಿನ್ನದಾತುರ. ಗಂಡಸರು ಹೇಳಿದ್ರು ಹೋ.